ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 3/6/2025 ಮಂಗಳವಾರ ದಿನ ಸೆನ್ಸೆಕ್ಸ್ expiry ಇದೆ. ಅದ್ರ ಜೊತೆಗೆ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿ ಜೊತೆಗೆ ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಸ್ಟಾರ್ಟಿಂಗ್ ವಿತ್ ನಿಫ್ಟಿ ನೋಡ್ಕೋತಿದ್ರಿ, ಮಾರ್ಕೆಟ್ ಒಂದು ಜರ್ಕ್ ಏನೋ ಕೊಟ್ಟ 24,700 ಕೆಳಗಡೆ ಹೋಯ್ತು ಅಂಡ್ ಮಾರ್ಕೆಟ್ 24,500 ವರೆಗೂ ಹೋಗಿದ್ದ. ನಮಗೆ ಕೂಡ ಮೆಸೇಜ್ ಕೂಡ ಮಾಡಿದ್ದೆ, ಮಾರ್ಕೆಟ್ ನಲ್ಲಿ 24,700 ನ ಕ್ಲಿಯರ್ ಬ್ರೇಕ್ ಡೌನ್ ಕೊಟ್ಟಿದ್ದಾನೆ ಅಂತೇಳಿ. ವೆರಸ್ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ಟು ಅಪ್ಸೈಡ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಬಟ್ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗಿ ಫೇಲ್ಯೂರ್ ಸಿಸ್ಟಮ್ ಕ್ರಿಯೇಟ್ ಮಾಡ್ಕೊಂಡ end of the day and close ಆಗಿದ್ದು ಕೂಡ ಅರೌಂಡ್ 24,700 ಹತ್ರ ಕ್ಲೋಸ್ ಆಗಿದೆ. ಸೊ ಮಾರ್ಕೆಟ್ ವಾಪಸ್ ರೀಜಿಗ್ ನ ಹೋಲ್ಡ್ ಮಾಡ್ತಾ ಇದೆ. ಸೊ ಮಾರ್ಕೆಟ್ ಈ ರೀತಿ ಹೋಲ್ಡ್ ಮಾಡ್ಲಿಕ್ಕೆ ಕಾರಣ ಏನು, ಮಾರ್ಕೆಟ್ ಯಾಕೆ ರಿಕವರಿ ಆಯ್ತಪ್ಪ? ಯೂಶಲಿ ಸಿಂಪಲ್ಸ್ GDP data ಬಂತು and one more data, that is US trade deal ಕೂಡ ನಡೀತಾ ಇದೆ. ಸೊ ಇದು ಕನ್ಕ್ಲೂಡ್ ಆಗೋ ಚಾನ್ಸ್ ಇದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ RBI interest rate decisions ಒಳಗಡೆ ಸ್ವಲ್ಪ ಇಂಟ್ರೆಸ್ಟ್ ನ ಕಡಿಮೆ ಮಾಡಬಹುದು ಅನ್ನೋ ಚಾನ್ಸ್ ಇರೋದ್ರಿಂದ BANK NIFTY ಕೂಡ ಸ್ವಲ್ಪ ನೀಟ್ಲಿ ರಿಕವರಿ ಮಾಡ್ಕೊಂಡಿದೆ. ಎನಿವೆ, ಸೊ ಸ್ಟಾರ್ಟಿಂಗ್ ವಿತ್ ನಿಫ್ಟಿ ಶುರು ಮಾಡೋಣ. ನಿಫ್ಟಿನಲ್ಲಿ ನೀವು ಏನೇನ್ ನೋಡ್ತಾ ಇದ್ರಿ ಅಂತೇಳಿ. ಸೊ ಫಸ್ಟ್ ಆಫ್ ಆಲ್ ನಾನು ಬಾಕ್ಸ್ ಆಂಗಲ್ ಶೋಕಾಸ್ ಮಾಡ್ತಾ ಇದೀನಿ, ಕಣ್ಣಿಗೆ ಕಾಣ್ತಾ ಇದೆ ಅನ್ಕೋತೀನಿ. Yes, it's looking a box here. ಇಲ್ಲಿ ಮಾರ್ಕೆಟ್ ನಲ್ಲಿ ಅನಿಸ್ತಾ ಇದೆ it's would be a range about 24,700 and top ಅಲ್ಲಿ 25,100. ಮಾರ್ಕೆಟ್ ಅದ್ರ ಕೆಳಗಡೆ ಒಂದು ಕ್ಯಾಂಡಲ್ ಡೇ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿಲ್ಲ, ಈ ಒಂದು ಮಾರ್ಕೆಟ್ ಅಲ್ಲಿ ಇಂಟ್ರಾಡೇ ಜರ್ಕ್ಸ್ ಆಗಿದ್ರು ಕೂಡ. So start with 30 minutes here. Okay, 30 minutes ಇಂದ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ ಅಂಡ್ ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನ ನೋಡ್ಕೋತೀನಿ. ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ so that we can draw proper structure. Okay, first of all first trend line ನೋಡೋಣ. ಓಕೆ, ಟ್ರೆಂಡ್ ಲೈನ್ ಪ್ರಕಾರ ಏನಾದ್ರೂ ಇಂಪಾರ್ಟೆಂಟ್ ಡೇಟಾ ಸಿಗುತ್ತಾ? ಎಸ್, ಟ್ರೆಂಡ್ ಪ್ರಕಾರ ಮಾರ್ಕೆಟ್ ನಮ್ಗೆ ಏನು ಶೋಕಾಸ್ ಮಾಡುತ್ತೆ? Look here, look to draw here, trend 1 top to bottom. Okay, market trend ಪ್ರಕಾರ 24,800 ಕೂಡ ಒಂದು ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಕಾಣ್ತಾನೆ ಇದೆ, ಅದನ್ನು ಕೂಡ ನೀವು ಡ್ರಾ ಮಾಡಿ ಇಟ್ಕೋಬಹುದು. ಓಕೆ, ಸೊ ಸದ್ಯದ ಮಟ್ಟಿಗೆ 1, 2, 3 ಈ ಮೂರು ಲೆವೆಲ್ಗಳು ಇಂಪಾರ್ಟೆಂಟ್ ಸಪೋರ್ಟ್. 24,500 ಅಂದ್ರೆ ಬಾಟಮ್ ಲೆವೆಲ್. ಓಕೆ, ಟಾಪ್ ಅಲ್ಲಿ 25,000 ಲೆವೆಲ್ ಇದೆ, ಅದನ್ನು ಕೂಡ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ. Okay, 25,000 level and market ಅದನ್ನ ದಾಟ್ಕೊಳ್ತಾ ಇಲ್ಲ. ಅಂಡ್ ಈಗ ಬಂದಿರುವ ಜಾಗ, ಈ ಜಾಗದಲ್ಲೇ ಮಾರ್ಕೆಟ್ ಟೈಮ್ ಪಾಸ್ ಆಗೋ ಚಾನ್ಸಸ್ ಹೆವಿ ಇದೆ. ಅಂಡ್ ಮಧ್ಯದಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, that is 24,700 level. And market ಕೂಡ ಎಕ್ಸಾಕ್ಟ್ಲಿ ಕ್ಲೋಸ್ ಆಗಿದ್ದು ಕೂಡ 24,700 ಹತ್ರನೇ. ಓಕೆ, ಇನ್ ಕೇಸ್ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬೋದು ಅಂತ ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ it's could be a hard here. Market in case ಏನೋ 24,700 ಅಥವಾ 24,500 ಇದ್ರ ಒಳಗಡೆ ಟ್ರೇಡ್ ಆಗ್ಬೋದು, ಒಂದು ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ಐದರ್ 24,000 ನ, ಓಕೆ, 800 ಅಥವಾ 24,700 ಅಥವಾ ಟ್ರೆಂಡ್ ಏನಿದೆಲ್ಲ ಇದನ್ನ 1 2 3 4 ಇದನ್ನ ಬ್ರೇಕ್ಔಟ್ ಮಾಡ್ಕೊಂಡು 25,000 ನ ರೀಚ್ ಆಗಬಹುದು. ಓಕೆ, ಸೊ ಈ ರೀತಿ ಸ್ಟ್ರಕ್ಚರ್ ಇದೆ ಮಾರ್ಕೆಟ್ ಒಳಗಡೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ನಮಗೆ ಕ್ರಿಯೇಷನ್ ಮಾಡುತ್ತೆ. ಸೊ Level market around market 24,800 ನ breakout and go 25,000. Okay, market ಆಗಿದೆ. ಇನ್ ಕೇಸ್ ಬೌಂಡ್ರಿ ಅಂದ್ರೆ ಇದೇ ರೇಂಜ್ ಒಳಗಡೆ ಟ್ರೇಡ್ ಆಗ್ತಾ ಇರ್ಬೋದು. ಓಕೆ, ಒಂದು. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ 24,500 ಅಂತ ಗ್ಯಾಪ್ ಡೌನ್ ಓಪನ್ ಮಾಡಿ ಇಲ್ಲಿಂದ ಟ್ರೇಡ್ ಆಗ್ಬೋದು. ಸೊ ನಂಬರ್ 3 ಪಾಯಿಂಟ್. ಇಲ್ಲ ಮಾರ್ಕೆಟ್ 24,500 ನ ಓಕೆ ಒಂದ್ಸಲ ಆಯ್ತು, ಓಕೆ, ಅಥವಾ ಎರಡು ಸಲ ಆಗಿದೆ, ಮೂರ್ ಸಲ ಮಾರ್ಕೆಟ್ ಏನಾದ್ರೂ ಓಕೆ ಹೋಲ್ಡ್ ಮಾಡ್ತಿದಲ್ಲ, ಇದನ್ನ ಫೇಲ್ ಮಾಡಿದ್ರೆ it's going to go 24,300 or 24,000 is highly expected here. So ನಾವು ಎಕ್ಸ್ಪೆಕ್ಟೇಷನ್ ಏನ್ ಮಾಡೋಣ, ಒಂದು ಮಾರ್ಕೆಟ್ 24,500 ನ ಹೋಲ್ಡ್ ಮಾಡದೇ ಇರಲಿ, ಮಾರ್ಕೆಟ್ ಫ್ರೀ ವೇ ಸಿಗುತ್ತೆ. ಅಥವಾ ಮಾರ್ಕೆಟ್ 24,800 ಅಥವಾ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡಿದ್ರೆ ಫ್ರೀ ವೇ ಸಿಗುತ್ತೆ 25,000 ವರೆಗೂ. ಓಕೆ, ಇಲ್ಲ ಅಂದ್ರೆ 24,700 ಅಥವಾ 24,500 ಒಳಗಡೆ ಟೈಮ್ ಪಾಸ್ ಆಗುವ ಚಾನ್ಸ್ ಇದೆ. Do careful here. So option chain check ಮಾಡಿದ್ರೆ ನಮ್ಗೆ ಏನ್ ಗೊತ್ತಾಗುತ್ತೆ, ಲಾಜಿಕಲ್ ಚೆಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಆಪ್ಷನ್ ಚೈನ್ ಪ್ರಕಾರ ನಮ್ಗೆ ಗೊತ್ತಾಗೋದು, ಎಸ್, ಇಲ್ಲಿ 39 ಲಕ್ಷ ಬಿಲ್ಟಪ್ ಇದೆ 24/7 ಅಲ್ಲಿ ಕಾಲ್ ಕಡೆ. ಓಕೆ, ವೇರಾಸ್ ಪುಟ್ ನಲ್ಲಿ 48 ಲಕ್ಷ. ಸೊ ಕಂಪೇರಿಟಿವ್ಲಿ 9 ಲಕ್ಷ ಅಂತೂ ಜಾಸ್ತಿ ಇದ್ದಾರೆ. ಓಕೆ, 24,600 ಕೂಡ ಒಂದು 56 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಕೆಳಗಡೆ ಹೋಗ್ತಾ ಇದ್ರೆ 24,600 and 24,500 are the two stops where market could be expected to stop. Okay, market ಮೇಲೆಗಡೆ ಹೋಗುತ್ತಪ್ಪ ಅಂದ್ರೆ 24,800 ಅಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಅಂಡ್ ಟೆಕ್ನಿಕಲ್ ಲೆವೆಲ್ ಕೂಡ ಮೇಜರ್ ರೆಸಿಸ್ಟೆನ್ಸ್ ಇದೆ. ಇದನ್ನ ದಾಟಿದ್ರೆ ನಿಮಗೆ ಕಾಣೋದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ 89 ಲ್ಯಾಕ್, ಅದು ಕೂಡ 25,000 ಲೆವೆಲ್ ವರೆಗೂ ಮಾರ್ಕೆಟ್ ನಮ್ಮನ್ನ ಎಳ್ಕೊಂಡು ಹೋಗುವ ಚಾನ್ಸಸ್ ಹೆವಿಲಿ ಕಾಣುತ್ತೆ. ಓಕೆ, ಸೊ ಎಲ್ಲಾ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ವ್ಯಾಲ್ಯೂಯಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. That's 25,000, okay, 24,800 level and 24,700 ಕೆಳಗಡೆ 24,500 level. And market 24,500 ಕೆಳಗಡೆ ಒಂದ್ಸಲ ಏನಾದ್ರು ಮೊಮೆಂಟಮ್ ಆದ್ರೆ momentum could be a drastic down side ಅಂತ ತಿಳ್ಕೊತೀರಿ. ಸೊ let us see Sensex ನಲ್ಲಿ ಏನೇನಾಗಬಹುದು ಅನ್ನುವುದು, because ನಾಳೆ ಅದರ expiry ಇದೆ. ಸೊ ಅದ್ರ ಜೊತೆಗೆ ಇಂಡಿಯಾ ವಿಕ್ಸ್ ನೋಡ್ಕೊಳ್ತಿದ್ರಿ. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ it's raised about 6.7%. So 6% rice ಆಗಿದೆ. ಎನಿವೇ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಅನ್ಕೋತೀನಿ. ಓಕೆ, ಸೆನ್ಸೆಕ್ಸ್ ನಿಫ್ಟಿ ತರಾನೇ ಸೇಮ್ ಟು ಸೇಮ್ ಕಾಣುತ್ತೆ, ಏನ್ ದೊಡ್ಡ ಡಿಫರೆನ್ಸ್ ಏನಿಲ್ಲ. Just will draw a trend lines and systems to know what is a market level. Okay, simply ಏನ್ ಮಾಡ್ತೀರಿ ಸರ್, ಟ್ರೆಂಡ್ ಲೈನ್ ತಗೊಳ್ತೀರಿ. ಓಕೆ, ಸಿ ತಗೊಂಡ್ರ, ಓಕೆ, ಡ್ರಾ ಮಾಡಿ ಸರ್, ಎಕ್ಸಾಕ್ಟ್ಲಿ ಕುತ್ಕೊಳ್ತದೆ ಅರೌಂಡ್ 81,500 ಲೆವೆಲ್ ಅಲ್ಲಿ ಒಂದು ಮೇಜರ್ ರಿಜೆಕ್ಷನ್ ಅಂತೇಳಿ. ಓಕೆ, ಬಾಟಮ್ ಅಲ್ಲಿ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಳ್ತೀರಿ. Let's take a important rectangle here, ನೋಡ್ಕೋತೀರಿ. This is a major level. Okay, just like Nifty ಒಳಗೆ ಇದೇ ರೀತಿ ಮಾರ್ಕ್ ಮಾಡಿದೀವಾ, 80,800 ಹತ್ರ 80,800 ಹತ್ರ ಬರುತ್ತೆ. ಓಕೆ, ನಮ್ಮ ಕೆಲಸ ಏನು, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಓಕೆ ನಿಮಗೆ ಮೇಜರ್ ಲೆವೆಲ್ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇದು level, yeah, this is level 81,300 level. Market ನಿಮಗೆ ಓಪನಿಂಗ್ ಆಂಗಲ್ ಇಂದ ಲಾಜಿಕಲಿ ಫ್ಲಾಟ್ ಆಗಿ ಓಪನ್ ಆಗಿ 81,300 ಅಥವಾ 81,000 ಹತ್ರ ಹತ್ರ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ನೀವು ಇಲ್ಲಿಂದನೇ buying, okay, market pattern selling ಕೂಡ ಕೊಡ್ಬೋದು ಒಂದು. ಇಲ್ಲ ಮಾರ್ಕೆಟ್ ನಿಮಗೆ ಒಂದು ಈ ಟ್ರೆಂಡ್ ನ ಲೈಕ್ 81,300 ಮೇಲ್ಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಮಾಡ್ಕೋತಾ ಇದೆ. So first target 81,800 and next target 82,000 to 82,200 ವರೆಗೂ ಥಿಂಕ್ ಮಾಡಿದ್ರೆ this is a best one. In case gap up angle think ಮಾಡಿದ್ರು ಅರೌಂಡ್ 81 500 ಮೇಲ್ಗಡೆ ಮೊಮೆಂಟಮ್ ಆಗ್ತಾ ಇದ್ರೆ, yes, you can go for the long side ಅನ್ನುವ ಚಾನ್ಸಸ್ ಇದೆ. ವೆರಾಸ್ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದರೂ ಗ್ಯಾಪ್ ಡೌನ್ ಕೊಟ್ಟಿದೆ, ಅರೌಂಡ್ 80,800 ಹತ್ರ ಓಪನ್ ಆಗಿದೆ. ಸೊ ಇವಾಗ ಈ ಜಾಗ ವ್ಯಾಲ್ಯೂಬಲ್ ಏರಿಯಾ ಇದೆ, ನೋಡ್ಕೋತಿದ್ರಿ. ಒಂದು, ಎರಡು, ಮೂರು ಸಲ ಸಪೋರ್ಟ್ ತಗೊಂಡಿದೆ, ನಾಲ್ಕನೇ ಸಲ ಇವತ್ತು ಸಪೋರ್ಟ್ ತಗೊಂಡಿದೆ. And it can be market reverse ಆಗೋ ಚಾನ್ಸ್ ಇದೆ. ಸೊ ಟ್ರೆಂಡ್ ಲೈನ್ ಹೇಳ್ಕೋತ್ರಿ, ಆ ಟ್ರೆಂಡ್ ಲೈನ್ ವರೆಗೂ ಮಾರ್ಕೆಟ್ ನ ಟಾರ್ಗೆಟ್ ಮಾಡ್ತೀರಿ. That is 81,300 level. Done? Very nice. So market in case 80,700 level ನ ಅಥವಾ 80,800 ಲೆವೆಲ್ ನ ಹೋಲ್ಡ್ ಮಾಡಲಿಲ್ಲ, ಫೇಲ್ ಮಾಡ್ದ ಅಂದ್ರೆ ಮೊಮೆಂಟಮ್ ಶುರು ಆಗತ್ತೆ, 80,000 ಕೂಡ ಬರುತ್ತೆ expiry ಫಿಗರ್ ಅಂತ ತಿಳ್ಕೊಂಡು ನೀವು ಅಲ್ಲಿ ಟ್ರೇಡ್ ಮಾಡ್ಬೋದು, ಏನಾದ್ರು ಸ್ಟಾರ್ಟಿಂಗ್ ಪ್ರೈಸ್ ಮಾಡ್ಕೊಳ್ಳಿಕ್ಕೆ. Okay, in case market 81,300 ಇಂದ ಅಥವಾ 80,800 ಒಳಗಡೆ ಇರುವ ಸಾಧ್ಯತೆ ಇದ್ರೆ, 500 ಪಾಯಿಂಟ್ ಒಳಗಡೆ ಇದ್ರೆ, so make a system here, like taking arc here, ನೋಡ್ಕೋತೀರಿ, ಇದ್ರ ಒಳಗಡೆ ಇರ್ತಾ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಏನ್ ಮಾಡ್ತೀರಿ ಅಂತ ಅಂದ್ರೆ ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ಕೋತೀರಿ. So let see option chain. Option chain ಒಳಗೆ ಏನ್ ಹೇಳುತ್ತೆ ನೋಡ್ಕೋತೀರಿ. ಸೊ ಆಪ್ಷನ್ ಚೈನ್ ಪ್ರಕಾರ ನಮಗೆ ಹೇಳ್ತಾ ಇರೋದು 81 ಫಾನ್ ನಲ್ಲಿ 11, ಓಕೆ, ಅಥವಾ 12 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಕಾಣ್ತಾ ಇದೆ ನಮಗೆ. So technical intra like trend line resistance ಕೂಡ ಅಲ್ಲೇ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಒಂದು ಫಾಸ್ಟರ್ ಮೊಮೆಂಟಮ್ ಬರುತ್ತೆ. ಅಲ್ಲಿ ನಡುವೆ ಯಾವುದೇ ರೀತಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಕೂಡ ಇಲ್ಲ, ಹಾರ್ಡ್ಲಿ 3 ಲಕ್ಷ, 2 ಲಕ್ಷ ಇರೋದ್ರಿಂದ we can expect market to go for 82,000 levels also. But first ಅದಕ್ಕಿಂತ ಮುಂಚೆ 81,700 and 82,000 is a highly expected momentum here. So ಕೆಳಗಡೆ ನೋಡೋಣ, ಮಾರ್ಕೆಟ್ ಕೆಳಗಡೆ ಹೋದ್ರೆ ಎಲ್ಲಿಗೆ ಹೋಗ್ಬೋದು? ಸೊ ಇಂಪಾರ್ಟೆಂಟ್ ಮಾರ್ಕೆಟ್ ನಿಂತಿರುವ ಜಾಗ 81,373 ನಿಂತ್ಕೊಂಡಿದೆ. ಬಟ್ ವೆರಾಸ್ ಮಾರ್ಕೆಟ್ ಕೆಳಗಡೆ ಓಪನ್ ಹೆವಿಲಿ ಕಾಣ್ತಾ ಇರೋದು ರೌಂಡ್ ನಂಬರ್ ಸೈಕಾಲಜಿ 81,000. ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ 80,800 and in case complete fail ಆದ್ರೆ 80,500 ವರೆಗೂ ಮಾರ್ಕೆಟ್ ಒಂದು ಈಸಿ ಮೊಮೆಂಟಮ್ ಆಗುತ್ತೆ ಅಂತ ಹೇಳ್ಕೊಡ್ತಾ ಇದೆ. ಎನಿವೇ, ನಾಳೆ ಎಕ್ಸ್ಪೈರ್ ಇದೆ. ಆಪ್ಷನ್ ಬಯರ್ಸ್ ಏನ್ ಮಾಡ್ತೀರಿ? 3rd June ನೀವು ಟ್ರೇಡ್ ಮಾಡೋದಿದ್ರೆ 00 ಮಾಡೋದ್ ಬದಲು 10th June ತಗೊಳ್ತೀರಿ. Okay, next week option by ಮಾಡಿದ್ರೆ ಆಬ್ವಿಯಸ್ಲಿ ಕ್ವಾಲಿಟಿ ಸಿಗುತ್ತೆ, ಕಾಸ್ಟ್ಲಿ ಇದ್ರೂ ಕೂಡ ಅದು ಇಂಪಾರ್ಟೆಂಟ್. ಓಕೆ, ಸೊ ನೀವು ಸೆನ್ಸೆಕ್ಸ್ ಕೂಡ ಡಿಸ್ಕಷನ್ ಮಾಡಾಗಿದೆ. ಬ್ಯಾಂಕ್ ನಿಫ್ಟಿನಲ್ಲಿ ಏನಾಗ್ಬೋದು? Okay, bank Nifty important structure ನ ಡೇ ಆಂಗಲ್ ನೋಡಿದ್ರೆ ಬಹಳ ಚಂದ ಕಾಣುತ್ತೆ. Look here. So bank Nifty ಒಂದು ಲೈಕ್ ಎಜ್ಜಿಗೆ ಬಂದು ನಿಂತ್ಕೊಂಡಿದೆ. It can break high ಅನ್ನೋ ಸ್ಥಿತಿ ಸದ್ಯದ ಮಟ್ಟಿಗಿದೆ. So we expected on like ಸೋಮವಾರನೇ market breakout ಆಗಿ ಮೇಲ್ಗಡೆ ಕರ್ಕೊಂಡು ಹೋಗ್ಬೋದು ಅಂತೇಳಿ. ಎನಿವೇ, 55,800 ಅಂತೂ ಕಷ್ಟದಿಂದ ಬ್ರೇಕ್ಔಟ್ ಮಾಡ್ಕೊಂಡಿದೆ. 5500 ಹತ್ರ ಹತ್ರ ಕ್ಲೋಸ್ ಆಗಿದೆ. ಈಗ ಆಲ್ ಟೈಮ್ ಹೈ ಇರೋದೇ ನಮಗೆ 56,000 ಚಿಲ್ಲರೆ ಇದೆ. Okay, that is 56,098. So ನಾಳೆ ಮಾರ್ಕೆಟ್ ಇದ್ರ ಮೇಲೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ನ್ಯೂ ಆಲ್ ಟೈಮ್ ಹೈ ಬರುತ್ತೆ ಅನ್ನುವ ಸಾಧ್ಯತೆ ಇದೆ. Because ಇದಕ್ಕೆ ಒಂದು ಪುಷ್ಟಿ ಏನಪ್ಪಾ ಅಂದ್ರೆ ಮಾರ್ಕೆಟ್ ಇದೇ ಜಾಗಕ್ಕೆ ಹೋಲ್ಡ್ ಮಾಡ್ತಾ ಇದೆ ಅಂಡ್ ನಿಮ್ಗೆ ಕಾಣ್ತಾ ಇರೋದು ascending triangle pattern. In case ಏನಾದ್ರೂ ಬ್ರೇಕ್ಔಟ್ ಆದ್ರೆ ಇದೊಂದೇ ಬೆಸ್ಟ್ ಮೊಮೆಂಟಮ್ ಬೇಸ್ ಸಿಗುತ್ತೆ BANK NIFTY ಒಳಗಡೆ. ಇನ್ ಕೇಸ್ ಇದನ್ನ ನೀವು 30 ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡ್ಕೊಂಡು ಲೆಕ್ಕ ಮಾಡ್ಕೊಳ್ಳಿಕ್ಕೆ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಹೋದ್ರೆ, ಸೊ it's not easy ಅಥವಾ ಟಫ್ ಸಿಚುವೇಶನ್ ಇದೆ. ಸೊ ಅದನ್ನೇ ನೀವು ಆರ್ಕ್ ಯೂಸ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಈ ರೇಂಜ್ ಒಳಗಡೆ, ಲುಕ್ here, ಈ ರೇಂಜ್ ಒಳಗಾದ್ರೆ it's not easy. Okay, even though market ನಿಮಗೆ ಬ್ರೇಕ್ ಡೌನ್ ಆಗುತ್ತಪ್ಪ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ, so very recent, okay, swing ಅನ್ನ ನಾವು ಮಾರ್ಕ್ ಮಾಡಿ ಇಟ್ಕೊಳ್ತೀವಿ. That is this level.
ಯಾವ್ದಪ್ಪ ಅಂದ್ರೆ 55,150 ಲೆವೆಲ್ ಇದೆ. ಇದನ್ನ ಮಾರ್ಕೆಟ್ ಏನಾದ್ರೂ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ ಮಾತ್ರ ಅವಾಗ ನಾವು ಲಾಜಿಕಲಿ ಕೆಳಗಡೆ ಅಥವಾ ಟ್ರೆಂಡಿ ಮೊಮೆಂಟಮ್ ಸಿಗೋದ್ ಬಗ್ಗೆ ಥಿಂಕ್ ಮಾಡ್ಬೋದು. ಬಟ್ ಈ ಪಾಸಿಬಿಲಿಟಿ ಸದ್ಯದ ಮಟ್ಟಿಗೆ ಬಹಳ ಲೋ ಇದೆ. But only ways to for intraday ಅಥವಾ ಸ್ವಿಂಗ್ ಆಂಗಲ್ ಇಂದ ಬ್ಯಾಂಕ್ ಥಿಂಕ್ ಮಾಡ್ತೀನಿ, ಫ್ಯೂಚರ್ ಲಾಂಗ್ ಹೋಗ್ತೀನಿ ಅಂದ್ರೆ 50 like 56,000 level above ಅಥವಾ ಮಾರ್ಕೆಟ್ ಈ ಟಾಪ್ ಲೆವೆಲ್ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ ನಿಮಗೆ ಆಲ್ ಟೈಮ್ ಹೈ ಬರುತ್ತೆ. So try for 57,500 levels as per the extended try Fibonacci levels here. So market ಕೆಳಗಡೆ ಅಂದ್ರೆ 55,100 ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ. ಅದರ್ವೈಸ್ ಮಾರ್ಕೆಟ್ ರೇಂಜ್ ಒಳಗಿದ್ರೆ ನೀವು ಆಪ್ಷನ್ ಬೈಯಿಂಗ್ ಅಂತ ದುಡ್ಡು ಮಾಡೋಕ್ಕಲ್ಲ, because ಇದು ಮಂತ್ಲಿ ಆಪ್ಷನ್ ಇದೆ. ಸೊ ಸೆಲ್ಲಿಂಗ್ ಅಂತೂ ಮೊದಲೇ ಮಾಡೋಕ್ಕಾಗತ್ತೆ ಆಗೋಲ್ಲ, because it's time taking machine ಇದೆ. Okay, so anyway option chain ಏನಾದರೂ ಬಿಲ್ಟಪ್ ಇದೆಯಾ? ಸೊ ಆನ್ the basis ನಾವು ಇಲ್ಲಿ ಅಸೆಸ್ ಮಾಡ್ಬೋದಾ? ಸೊ ಸದ್ಯದ ಮಟ್ಟಿಗೆ 56,000 ಅಲ್ಲಿ 16 70, ಲೈಕ್ 16,71,000, ಈ ಕಡೆ 20 ಲಕ್ಷ ಇದ್ದಾರೆ. ಸೊ ಒಂದು ಲಾಜಿಕಲ್ ನನಗೇನು ಕನ್ಕ್ಲೂಷನ್ ಕೊಡ್ತಾ ಇದೆ ಮಾರ್ಕೆಟ್ ಅಂದ್ರೆ 56,000 ಮೇಲೆ ಕಂಟಿನ್ಯೂಸ್ಲಿ ನಿಂತ್ಕೊಳ್ತಾ ಇದೆ ಅಂತ ಕೊಟ್ಟು 100 ಅಥವಾ 200 ಮೇಲೆ 56,100 200 ನಿಂತ್ಕೊಳ್ತಾ ಇದ್ರೆ next attractive zone and open interest ಕೂಡ ಬಿಲ್ಟಪ್ ಆಗುವ ಜಾಗ 56,500 ಅಂಡ್ ಅಲ್ಲಿವರೆಗೂ ಮಾರ್ಕೆಟ್ ನ ಎಳ್ಕೊಂಡು ಹೋಗುವ ಚಾನ್ಸ್ ಇದೆ. ಸೊ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಆಂಗಲ್ ಇಂದ ಕೂಡ. ಓಕೆ, ಸೊ ನಿಫ್ಟಿ ಬ್ಯಾಂಕ್ ನೋಡ್ಕೊಂಡಾಯ್ತು ಸರ್. ಫಿನ್ ನಿಫ್ಟಿ ಕೂಡ ಅದೇ ರೀತಿ ಕಾಣುತ್ತಾ? Yes, because most of the financial stocks ಕೂಡ ಇದ್ರೊಳಗಡೆ ಇರೋದ್ರಿಂದ ಇದು ಸೇಮ್ ಟು ಸೇಮ್ ಕಾಣುತ್ತೆ. ಸೊ ನಾನು ಇದನ್ನ 4 ಅವರ್ಸ್ ಅಥವಾ ಡೇ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಂಡ್ರೆ ಯಾವ ರೀತಿ ಕಾಣುತ್ತೆ ನೋಡ್ಕೋಣ. ಓಕೆ, ಜಸ್ಟ್ ಲೈಕ್ ಇದು ಕೂಡ ಜಸ್ಟ್ ಲೈಕ್ BANK NIFTY ತರನೇ ಸ್ವಲ್ಪ ಎಜ್ಜಿಗೆ ಬಂದು ಇಟ್ಕೊಂಡಿದೆ. Let's draw here. ಇಲ್ಲಿ ಮೇನ್ಲಿ ನೀವು ಬಜಾಜ್ ಫೈನಾನ್ಸ್ ಸ್ಟಾಕ್ಗಳನ್ನ ಹುಡುಕಿದ್ರೆ ಅಥವಾ ಲೈಕ್ ಫೈನಾನ್ಷಿಯಲ್ ಸ್ಟಾಕ್ಗಳನ್ನ ಹುಡುಕಿದ್ರೆ ಅದ್ರ ಮೇಲ್ಗಡೆ ನಿಮ್ಗೆ ಅದರ ಬಗ್ಗೆ ಗೊತ್ತಾಗ್ಬೋದು. ಓಕೆ, ಎನಿವೆ ಸದ್ಯದ ಮಟ್ಟಿಗೆ ನಾವು ಮಾರ್ಕ್ ಮಾಡೋಣ 26,600 ಮೇಲ್ಗಡೆ ಮೊಮೆಂಟಮ್ ಆದ್ರೆ ನಿಮ್ಗೆ ಆಲ್ ಟೈಮ್ ಹೈ 27,000 ಕಾಣ್ಬೋದು. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ವೆರಿ ರೀಸೆಂಟ್ 26,300 ನ ಬ್ರೇಕ್ ಡೌನ್ ಆದ್ರೆ 26,000 ಕಾಣ್ಬೋದು. ವೆರಾಸ್ ರೇಂಜ್ ಬೌಂಡ್ ಆಕ್ಷನ್ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ it could be around this area only. ಇದ್ರೊಳಗಡೆ ಟ್ರೇಡ್ ಮಾಡೋದು ಉತ್ತಮ ಅಲ್ಲ. ಒಂದು ಮಾರ್ಕೆಟ್ ಬ್ರೇಕ್ಔಟ್ ಆಗಬೇಕು, ಬ್ರೇಕ್ ಡೌನ್ ಆಗಬೇಕು ಅಂದ್ರೆ ಟ್ರೇಡ್ ಸಖತ್ತಾಗಿ ಸಿಗುತ್ತೆ. ಆಬ್ವಿಯಸ್ಲಿ ಮಾರ್ಕೆಟ್ ಅಂತ ಪ್ರಿಪ್ರೇಷನ್ ಮಾಡ್ತಾ ಇದೆ. ಫಿನ್ ನಿಫ್ಟಿ, BANK NIFTY ಅದೇ ಸ್ಥಿತಿ ತೋರ್ತಾ ಇದೆ. ಸೊ ಇನ್ ಕೇಸ್ ಬ್ರೇಕ್ಔಟ್ ಆದ್ರೆ ನಿಫ್ಟಿನೂ ಕೂಡ ಮೇಲ್ಗಡೆ ಕರ್ಕೊಂಡು ಹೋಗುವ ಸಾಧ್ಯತೆ ಹೆವಿ ಇದೆ. ಸೊ ಬಿ ಕೇರ್ಫುಲ್, ಪುಟ್ ತಗೊಂಡು ಹೋಗೋರು ಸ್ವಲ್ಪ ಅಲರ್ಟ್ ಆಗಿರಿ. Okay, anyway Nifty mid cap ನೋಡೋಣ. ಮಿಡ್ ಕ್ಯಾಪ್ ಅಲ್ಲಿ ಏನೇನ್ ಆಗ್ತಾ ಇದೆ. ಸೊ ಇಂಪಾರ್ಟೆಂಟ್ ಇಲ್ಲೂ ಕೂಡ ಟ್ರೆಂಡ್ ನ ಮಾರ್ಕ್ ಮಾಡ್ಕೊಂಡು, okay, this is a trend which is following the market. Okay, so ಇದ್ರ ಜೊತೆಗೆ ನೀವೇನ್ ಮಾಡ್ತೀರಿ, 30 ಮಿನಿಟ್ ಸ್ವಿಚ್ ಮಾಡ್ಕೊಂಡು ಇಂಪಾರ್ಟೆಂಟ್ ಲೆವೆಲ್ ಕೂಡ ಮಾರ್ಕ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಸೊ ಇದ್ರ ಜೊತೆಗೆ ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ಳಿ, ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್. ಓಕೆ, 1 2 3, ಕರೆಕ್ಟಾ? Super, very nice. Market ಇದು ಮೇಜರ್ ಟ್ರೆಂಡ್ ಲೈನ್ ಸಪೋರ್ಟ್ ಆಯ್ತು.
ಓಕೆ, ಇಲ್ಲಿ ಮಾರ್ಕೆಟ್ ಏನಾಗಿದೆ ಸರ್, ಇದ್ರ ಒಳಗಡೆ ಇನ್ನೊಂದು ಲೆವೆಲ್ ಕ್ರಿಯೇಟ್ ಮಾಡ್ಕೊಂಡೆ ಟ್ರೆಂಡ್ ನ. Okay, in case market range ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ, in case in this one it's not easy, but breakout of this level is a more easy. So that ಯಾವ್ದಪ್ಪ ಲೆವೆಲ್ ಅಂದ್ರೆ 12,800 ಲೆವೆಲ್. ಇದನ್ನು ದಾಟಿದ್ರೆ ಮಾರ್ಕೆಟ್ 12,850 ಅಂಡ್ ಅದನ್ನು ದಾಟಿದ್ರೆ ಮೊಮೆಂಟಮ್ could be continuing ಅಂತ ಅನ್ನುವ ಸಾಧ್ಯತೆ ಇದೆ. ನೋಡುವ ಮಾರ್ಕೆಟ್ ಏನ್ ಮಾಡುತ್ತೆ. ಸೊ ಆಸ್ ಆಫ್ ನಾವು ನಮ್ ಕೆಲಸ ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. ಸೊ ನೋಡೋಣ ಮಾರ್ಕೆಟ್ ಎಸ್ 12,850 ವರೆಗೂ ಹೋಲ್ಡ್ ಮಾಡುತ್ತಾ, ಅದ್ ಮೇಲ್ಗಡೆ ಹೋಗುತ್ತಾ. So in case market fail ಆಗತ್ತಪ್ಪ ಅಂದ್ರೆ ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ವೆರಿ ರೀಸೆಂಟ್ ಸ್ವಿಂಗ್ ಅನ್ನ ಮಾರ್ಕ್ ಮಾಡೋಣ. That is this one. Okay, 12,750. Okay, market 12,750 level ನ ಇನ್ ಕೇಸ್ ಏನಾದರೂ ಫೇಲ್ ಮಾಡಿದೆ, so you can expect a market to go for 12,700 level. Okay, ಅದನ್ನು ಕೂಡ ಮಾರ್ಕೆಟ್ ಫೇಲ್ ಆಗ್ತಾ ಇದ್ರೆ you expect a market to go for 12,600 levels are highly expected here. So anyway market levels ಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ ಎಲ್ಲ ಇದ್ರೊಳಗಡೆ ಕೂಡ. ಎನಿವೇ ನಾಳೆ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಏನಾದರೂ ಟ್ರೇಡ್ ಮಾಡಲಿಕ್ಕೆ ಇದೆಯಾ ಅಂತ ಚೆಕ್ ಮಾಡ್ಲಿಕ್ಕೆ ಹೋದ್ರೆ, so first number first Escorts check ಮಾಡ್ಕೊಳ್ಳಿ. ಎಸ್ಕಾಟ್ಸ್ ನ ಡೇ ಆಂಗಲ್ ಕ್ಲಿಕ್ ಮಾಡ್ತೀನಿ. ಸೊ ಇಂಪಾರ್ಟೆಂಟ್ ಏನಿದೆ ಎಸ್ಕಾಟ್ಸ್ ಒಳಗಡೆ, ಸೊ ಎಲ್ಲ ಡ್ರಾಯಿಂಗ್ ತೆಗೆದು ಹಾಕಿದ್ರೆ ನಿಮ್ಗೆ ಒಂದು ಟ್ರೆಂಡಿ ಸಿಸ್ಟಮ್ ಕಾಣುತ್ತೆ this market. Okay, so ನೋಡ್ಕೋತಿದ್ರಿ, S exactly ಟ್ರೆಂಡಿಗೆ ಏನ್ ಸಿಕ್ಕಿದೆ ಸರ್ ನಿಮಗೆ ರಿವರ್ಸಲ್ ಪ್ಯಾಟರ್ನ್ ಸಿಕ್ಕಿದೆ. ಸೊ ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡ್ರೆ, so it's a range trading ಅಂತ ನೀವು ಥಿಂಕ್ ಮಾಡಿದ್ರು ಕೂಡ, yes it could be expected market to come 3600 level, try for a swing target for this here. Okay, so ಇದು ಆಯ್ತು ಸರ್, ಸೂಪರ್ ಆಗಿದೆ ಮಾರ್ಕೆಟ್ ಅಲ್ಲಿ ನೋಡಿದಿರಿ, nice. Okay, so let's see here other stocks ಗಳು ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಇರೋ ಹೀರೋ ಮೋಟರ್ ಕಾರ್ಪ್ ನೋಡ್ಕೋತಿದ್ರಿ. ಡೇ ಆಂಗಲ್ ಅಲ್ಲಿ ನಿಮ್ಗೆ ಏನ್ ಕಾಣುತ್ತೆ sir? So just like M pattern ಕಾಣ್ತಾ ಇಲ್ವಾ? Yes, it's M pattern ಇದೆ. ಓಕೆ, ಎಂ ಪ್ಯಾಟರ್ನ್ ನ ನೆಕ್ ಗೆ ನಿಂತ್ಕೊಂಡಿದೆ ಮಾರ್ಕೆಟ್. ಎಸ್, 4200 ಲೆವೆಲ್ ನ ಮಾರ್ಕೆಟ್ ಅಂದ್ರೆ ಫೇಲ್ಯೂರ್ ಮಾಡಿದ್ರೆ it's highly possible market could slip to 4000 level. Next ಅಲ್ಲಿ ಹೈಯೆಸ್ಟ್ ಲೆವೆಲ್ ಸಪೋರ್ಟ್ ಕೂಡ ನಮಗೆ ಕಾಯ್ತಾನ ಕುತ್ಕೊಂಡಿದೆ. ಎಸ್, ರೈಟ್ ಇದೆಯಾ? Super, very nice. ನಿನ್ನೆ ಇನ್ನೊಂದು ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಬ್ರಿಟಾನಿಯಾ. ಓಕೆ, ಬ್ರಿಟಾನಿಯಾ ಏನೇನ್ ಆಗ್ತದೆ ನೋಡ್ಕೊಳ್ಳಿ. ಓಕೆ, ಸದ್ಯ ಮಟ್ಟಿಗೆ ಬ್ರಿಟಾನಿಯಾ ನೋಡ್ಕೊಂಡ್ರೆ ಏನ್ ಕಾಣುತ್ತೆ, ಇಂಪಾರ್ಟೆಂಟ್ ಲೆವೆಲ್ ಏನು ಬ್ರೇಕ್ಔಟ್ ಅಂತೂ ಮಾಡ್ಕೊಂಡಿತ್ತು, but end of the day huge momentum ಆಗಿರೋದ್ರಿಂದ ಅರೌಂಡ್ ಒಂದೇ ಕ್ಯಾಂಡಲ್ 3-3.5% ಆಗಿರೋದ್ರಿಂದ ಸೊ ಕಾಂಗ್ರಿಗೇಷನ್ ಮಾರ್ಕೆಟ್ ಏನಾಗಿದೆ ಸ್ವಲ್ಪ ಕೆಳಗಡೆ ಬಂದ್ ಕ್ಲೋಸ್ ಆಗಿದೆ. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಇದೇ ರೀತಿ, ಓಕೆ, ಆಬ್ವಿಯಸ್ಲಿ ಬ್ರೇಕ್ಔಟ್ ಆದ್ಮೇಲೆ ಸ್ವಲ್ಪ ಟೈಮ್ ಪಾಸ್ ಆಗ್ತಾ ಇದೆ, 5650 ಮೇಲ್ಗಡೆ ವಾಪಸ್ ಮತ್ತೆ ಹೋಲ್ಡ್ ಮಾಡ್ತಾ ಇದ್ರೆ you can buy on dip ಅನ್ನೋ ಸ್ಟ್ರಕ್ಚರ್ ಅದನ್ನ ನಿಮಗೆ ಕಾಣ್ತಾ ಇದೆ ಸದ್ಯದ ಮಟ್ಟಿಗೆ. So let's see important one more stock here, PI Industry. Okay, PI Industry important ನೋಡ್ಕೊಳ್ಳಿ ಏನಾಗಿದೆ. ಸೊ ಇದನ್ನ ಡೇ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ನಿಮ್ಗೆ ಏನ್ ಕಾಣುತ್ತೆ ಸರ್, ಬ್ರೇಕ್ಔಟ್ ಅಂತೂ ಆಗಿದೆ, ಟೆಸ್ಟ್ ನಡೀತಾ ಇದೆ ನೋಡ್ಕೋತೀರಿ, breakout test and momentum. So momentum ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಇಲ್ಲಿ 4000ವರೆಗೂ, and momentum could be continue in this one. So ಕೆಲವೊಂದು ಬ್ಯಾಂಕಿಂಗ್ ಸ್ಟಾಕ್ಸ್ಗಳು ಕೂಡ ನಿಮಗೆ ಮೊಮೆಂಟಮ್ ನಲ್ಲಿ ಸಿಗ್ತಾ ಇದೆ. ನಾಳೆ ಮೊಮೆಂಟಮ್ ಆದ್ರೆ ಚೆನ್ನಾಗಿ ಮೊಮೆಂಟಮ್ ಆಗುತ್ತೆ. ಅಂಡ್ ಎನಿವೇ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ RBI interest rate decisions ಕೂಡ ಬರ್ತಾ ಇರೋದ್ರಿಂದ, ಮಾರ್ಕೆಟ್ ನಲ್ಲಿ ಸ್ವಲ್ಪ ವೊಲಟಾಲಿಟಿ is highly expected ಇದೆ. ಓಕೆ, ಎನಿವೇ ಏಷ್ಯನ್ ಪೇಂಟ್ ನಾವು ನಿನ್ನೆ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಮೊಮೆಂಟಮ್ ಆಗೋದ್ ಬಗ್ಗೆ. ಅಂಡ್ ಮಾರ್ಕೆಟ್ ಈಗ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದೆ. In case low of the level of today like 2250 level ನ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ ಗೋ ಫಾರ್ ಸೆಲ್ಲಿಂಗ್ ಸೈಡ್ ಅಂತ ನಮಗೆ ಆನ್ಸರ್ ಹೇಳ್ಕೊಡ್ತಾ ಇದೆ. Important one more stock M&M ನೋಡ್ಕೋತಿದ್ರಿ ಸ್ವಲ್ಪ. ಓಕೆ, ಈ ಜಾಗದಲ್ಲಿ ಸಪೋರ್ಟ್ ಇದೆ, ಅದಕ್ಕೋಸ್ಕರ ಇಲ್ಲಿ ಹೋಲ್ಡ್ ಮಾಡಿದ್ದಿದೆ. ಬಟ್ ಮೇಜರ್ ಲೆವೆಲ್ ಒಂದು ಮಾರ್ಕ್ ಮಾಡಿಟ್ಕೊಳ್ತೀರಿ. This is a level exactly. Okay, so market ಇಲ್ಲಿ ಹೋಲ್ಡ್ ಮಾಡಿದ್ದಿದೆ. ಇದನ್ನ ಲಾಜಿಕಲಿ ನೀವೇನ್ ಮಾಡ್ತೀರಿ, 1 ಅವರ್ ಸ್ವಿಚ್ ಮಾಡ್ಕೊಂಡು ನೋಡಿದ್ರೆ ಒಂದು ಬೇರೆ ಏನೋ ವಿಷಯನೇ ಗೊತ್ತಾಗುತ್ತೆ. ಸೊ ಲುಕ್ here, ಈಗ ನಾವು ಏನ್ ಮಾಡಿದ್ವಿ, ಸೊ 1 ಅವರ್ ಸ್ವಿಚ್ ಮಾಡಿದ್ವಿ, ಟ್ರೆಂಡ್ ಲೈನ್ ತಗೋತೀರಿ. ಓಕೆ, 1 2 3 ಕರೆಕ್ಟಾ? ಸೂಪರ್. ಸೊ ಲೈಟ್ ಆಗಿ ಬ್ರೇಕ್ಔಟ್ ಅಂತ ಕಾಣಿಸ್ತಾ ಇದೆ. Momentum above 3030 level could market to lead 3100 level. Important one more stock ಇದೆ ಯುನೈಟೆಡ್ ಸ್ಪಿರಿಟ್ಸ್. ಇದು ಏನಾಗುತ್ತೆ ನೋಡುವ. ಯುನೈಟೆಡ್ ಸ್ಪಿರಿಟ್ಸ್ here. So ಇದು ರೇಂಜ್ ಒಳಗಡೆ ಇದೆ. ಓಕೆ, ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಸಖತ್ತಾಗಿ ಸಿಗುವ ಸಾಧ್ಯತೆ ಇದೆ. ಡೇ ಒಳಗಡೆ ನೋಡಿದ್ರೆ it's a box like structure here. Okay, first of all first ನೋಡ್ಕೋತಿದ್ರಿ, this is box. Okay, ಈ ಬಾಕ್ಸ್ ಒಳಗಡೆ ಮಾರ್ಕೆಟ್ ಏನ್ ಮಾಡಿದೆ ಮತ್ತೆ ಓಕೆ ಪ್ಲಸ್ ಆಗ್ತಾ ಇದೆ. ಸೊ ಹೈಲಿ ಎಕ್ಸ್ಪೆಕ್ಟೇಷನ್ ಏನದಪ್ಪ, ಟ್ರೆಂಡ್ ನ ಡ್ರಾ ಮಾಡ್ಕೊಂಡ್ರೆ yes market in case around ಈ ಬಾಕ್ಸ್ ಅಂತೂ ಬರುತ್ತೆ, 1600 ಟಾರ್ಗೆಟ್ ಅಂತ ಮಾಡ್ಬೋದು. So this is a very beautiful structure ಇದೆ, ಇದ್ರೊಳಗೂ ಕೂಡ ಟ್ರೈ ಮಾಡ್ಲಿಕ್ಕೆ. ಸೊ ಇದ್ರ ಜೊತೆಗೆ ಕೆಲವೊಂದು ಇನ್ನೊಂದು ಸ್ಟಾಕ್ ನೋಡೋಣ, ರಿಲಯನ್ಸ್ ಅಲ್ಲಿ ಏನ್ ನಡೀತಾ ಇದೆ. So Reliance is expected market to hold such a okay tricky here. ಯಾಕಪ್ಪ ಅಂದ್ರೆ ಮಾರ್ಕೆಟ್ ಒಂದು ಮೇಜರ್ ರೆಸಿಸ್ಟೆನ್ಸ್ 1430 ಹತ್ರ, ಬಟ್ ಮಾರ್ಕೆಟ್ ಅದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಸ್ಟ್ರಾಂಗ್ ಆಗಿ ಕ್ಲೋಸ್ ಕೊಟ್ಟಿಲ್ಲ. And important resistance trend line draw ಮಾಡ್ಕೊಂಡಿದ್ದೀನಿ. And major support sir around 1400 ಇದೆ, ಇದನ್ನು ಕೂಡ ಡ್ರಾ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಕೊಡ್ಬೇಕಂದ್ರೆ ನಮಗೆ yes it's has to give above 1430, trend line breakout ಆಗುತ್ತೆ, ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗುತ್ತೆ, ಒನ್ ಸೈಡ್ ಮೊಮೆಂಟಮ್ ಸಿಗುವ ಸಾಧ್ಯತೆ ಇದೆ ಟಿಲ್ 1500 ಅಂತ ಥಿಂಕ್ ಮಾಡ್ಲಿಕ್ಕೆ. ಓಕೆ, ಸೊ ಈಗ ನಾನು ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ದೀನಿ. ನಿಫ್ಟಿ ಆಗಲಿ, BANK NIFTY ಆಗಲಿ, ಫಿನ್ ನಿಫ್ಟಿ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ. ಸೊ ಏನೋ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕೆಲವೊಂದು ನನಗೆ ಒಂದು ಕಮಿಟ್ಮೆಂಟ್ಸ್ ಇದೆ ಮನೆ ಒಳಗಡೆ ಮ್ಯಾರೇಜ್ ಸಿಚುವೇಶನ್ಸ್ ಎಲ್ಲ ಅಂತೇಳಿ. ಸೊ ಅದಕ್ಕೋಸ್ಕರ ಲೈಕ್ ಅಪ್ಡೇಟ್ಸ್ ಕೂಡ ಆಗಲಿ ಅಥವಾ ಟೆಲಿಗ್ರಾಮ್ ಅಲ್ಲಿ ಅಥವಾ ಅಪ್ಡೇಟ್ ಆಗಲಿ ಅಥವಾ ಈವನ್ ಯೂಟ್ಯೂಬ್ನಲ್ಲಿ ಕೂಡ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಎನಿವೆ, ನಿಮ್ಮ ಡೌಟ್ಸ್ ಇದ್ರೆ Watsup ಅಲ್ಲಿ ಹಾಕಿರಿ, ಆದ್ರೆ ಫ್ರೀ ಇದ್ದಾಗ ಡೆಫಿನೆಟ್ಲಿ ಆನ್ಸರ್ ಕೊಟ್ಟೆ ಕೊಡ್ತೀನಿ. ನೀವು ಕಲಿತೀರಿ, ನೀವು ಕಲ್ತ್ರೆ ಡೆಫಿನೆಟ್ಲಿ ನಮ್ಮ ಜನ ಕಲ್ತಿದ್ದಾರೆ ಒಂದು ಹೆಮ್ಮೆ ಇರುತ್ತೆ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you very much. ನಾವು.